ಹೊಸ ವರ್ಷ ಭಾರತೀಯ
ಇವತ್ತು ನಮ್ಮ ಸನಾತನ ಹಿಂದೂ ಧರ್ಮದ ಪ್ರಕಾರ ಇದು ಇವತ್ತಿನಿಂದ ಹೊಸ ವರ್ಷ, ವಿಶ್ವಾವಸು ನಾಮ ಸಂವತ್ಸರ, ಚೈತ್ರ ಮಾಸ, ಶುಕ್ಲ ಪಕ್ಷ ಪ್ರಥಮ ಅಂದ್ರೆ ಮೊದಲನೇ ದಿವಸ ಪ್ರಾರಂಭ ಆಗ್ತದೆ. ಅಂದ್ರೆ ಭಾರತದ ಸನಾತನ ಧರ್ಮದಲ್ಲಿ ಏನು ನಿಸರ್ಗದಲ್ಲಿ ಏನು ಬದಲಾವಣೆ ಆಗ್ತದೆ, ನಿಸರ್ಗದಲ್ಲಿ ಬದಲಾವಣೆ ಆಗುವಂತ ಕಾಲದಲ್ಲಿ ನಮ್ಮ ಭಾರತೀಯರು ನಮ್ಮ ಸಂಸ್ಕೃತಿಯಲ್ಲಿ ಸನಾತನ ಧರ್ಮದಲ್ಲಿ ಹೊಸ ವರ್ಷದ ಪ್ರಾರಂಭ ಆಗ್ತದೆ. ಇವತ್ತು ಸೂರ್ಯೋದಯ ಏನು ಬೆಳಗ್ಗೆ ಆಯ್ತು, ಅಂದಿನಿಂದ ಹೊಸ ವರ್ಷ ಪ್ರಾರಂಭ ಆಗಿದೆ. ಸಮಸ್ತ ನಾಡಿನ ಜನತೆಗೆ, ದೇಶದ ಜನತೆಗೆ ಈ ಒಂದು ಉಗಾದಿ ಹೊಸ ವರ್ಷದ ಶುಭಾಶಯಗಳನ್ನ ಸಲ್ಲಿಸೋದ್ರ ಮೂಲಕ ಎಲ್ಲರಿಗೂ ಭಗವಂತ ಸನಾತನ ಹಿಂದೂ ಧರ್ಮೀಯರಿಗೆ ಅವರಿಗೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುರ ಆರೋಗ್ಯ ಕೊಟ್ಟು ದೇಶ ಸುರಕ್ಷಿತವಾಗಿರಲಿ, ಕರ್ನಾಟಕ ಅಭಿವೃದ್ಧಿಯಾಗಲಿ, ಜನತೆಗೆ ಈ ಒಂದು ವರ್ಷ ಎಲ್ಲ ರೀತಿಯ ಸಕಲ ಸೌಲಭ್ಯಗಳು, ಆಯುರ ಆರೋಗ್ಯ ಆ ಭಗವಂತ ಶಿವ ಶಿವ ಪಾರ್ವತಿಯವರು ಮತ್ತು ಶಿವಯೋಗಿ ಸಿದ್ದರಾಮೇಶ್ವರರು ಕರುಣಿಸಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೇನೆ.
ಈಗ ರಾಜಕೀಯ ರಾಜಕೀಯ ಮುಂದಿನ
ಸರ್, ಮುಂದೆ ಹೆಂಗ್ ಸರ್ ರಾಜಕೀಯ ಮುಂದೆ ಹೆಂಗಂದ್ರೆ ಬೆಂಬಲ ಇರೋ ಕುತೂಹಲ ಇರುವಂತದ್ದು ಮತ್ತೆ ಆತಂಕ ಇರುವಂತದ್ದು.
ನೋಡಿ, ಈಗ ನನ್ನ ಯಡಿಯೂರಪ್ಪ ಅವರ ಮಗನ ಸ್ವಾರ್ಥಕ್ಕಾಗಿ ಹಿಂದುತ್ವದ ವ್ಯಕ್ತಿಗಳನ್ನು ತುಳ್ಕೊಂಡು ಬಂದಿದ್ರು. ಇವತ್ತು ನನ್ನನ್ನು ಸಹ ಹಠ ಹಿಡಿದು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಕೂಡಿ ರಾಜಕೀಯವಾಗಿ ತಾನು ತಮ್ಮ ಕುಟುಂಬಕ್ಕೆ ವಂಶ ಪಾರಂಪರ್ಯ ಮುಂದುವರಿಬೇಕು. ಈ ರಾಜ್ಯದಲ್ಲಿ ಯಡಿಯೂರಪ್ಪ ನಂತರ ವಿಜಯೇಂದ್ರ, ವಿಜಯೇಂದ್ರ ನಂತರ ಅವನ ಮಗ, ಅವನ ಮಗನ ನಂತರ ಅವನ ಮಗ, ಈ ಸಂಸ್ಕೃತಿ ತರಬೇಕಂತ ಹೇಳಿ ಇವತ್ತು ಈ ರೀತಿ ನಮ್ಮನ್ನೆಲ್ಲ ತುಳಿಯುವಂತ ಕೆಲಸ ನಾಡಿನಲ್ಲಿ ನಡೆದಿದೆ. ನಾವು ಇನ್ನೂ ಆದ್ರೂ ಹೈಕಮಾಂಡ್ಗೆ ವಿನಂತಿ ಪೂರ್ವಕ ಕೇಳ್ಕೋದೇನೆಂದ್ರೆ, ನೀವು ವಂಶ ಪಾರಂಪರ್ಯ ವಿರೋಧ ಇದ್ದೀರಿ, ಭ್ರಷ್ಟಾಚಾರದ ವಿರೋಧ ಇದ್ದೀರಿ, ವೈರಿ ಪಕ್ಷದ ಜೊತೆಗೆ ಹೊಂದಾಣಿಕೆ ಇದ್ದೀರಿ ಅನ್ನುವಂತ ನಾಯಕರನ್ನ ತೆಗೆದು ಹಾಕದೇ ಇದ್ರೆ ರಾಜ್ಯದ ಜನ ಭಾರತೀಯ ಜನತಾ ಪಾರ್ಟಿ ಮೇಲಿನ ವಿಶ್ವಾಸ ಹೋಗ್ತದೆ.
ಮುಂದಿನ ಅವಧಿಗೆ ವಿಜಯೇಂದ್ರನ್ನ ನೀವು ಮುಂದುವರ್ಸೋದಾದ್ರೆ, ಅವನೇ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ನೀವು ಏನಾದರೂ ಕೇಂದ್ರ ಹೈಕಮಾಂಡ್ ನಿರ್ಣಯ ಮಾಡಿದ್ರೆ, ಈ ರಾಜ್ಯದ ಜನ ಒಂದು ಹೊಸ ಭವಿಷ್ಯವನ್ನು ನೋಡ್ಕೊಳ್ಳಿಕ್ಕೆ, ರಾಜ್ಯದ ಅಭಿವೃದ್ಧಿಗಾಗಿ ಪ್ರಾಮಾಣಿಕ ಭ್ರಷ್ಟಾಚಾರ ರಹಿತ ಸನಾತನ ಧರ್ಮವನ್ನು ರಕ್ಷಣೆ ಮಾಡುವಂಥವ್ರು ಅನಿವಾರ್ಯವಾಗಿ ಒಂದು ಗಟ್ಟಿಯಾದಂಥ ನಿರ್ಣಯವನ್ನು ತೆಗೆದುಕೊಳ್ಳುವಂತ ಕಾಲ ಬರ್ತದೆ. ಯಾಕಂದ್ರೆ ಇವತ್ತು ಹೊಸ ವರ್ಷ ಇದೆ, ಹೊಸ ಸಂದೇಶ ನಾನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಏನ್ ನರೇಂದ್ರ ಮೋದಿ ಅವರು ಪ್ರತಿಯೊಂದು ಭಾಷಣದಲ್ಲಿ ಹೇಳ್ತಾರೆ, ವಂಶ ಪಾರಂಪರ, ಭ್ರಷ್ಟಾಚಾರ, ಹೊಂದಾಣಿಕೆ ನಮ್ಮ ಪಕ್ಷದಲ್ಲಿ ಇಲ್ಲ. ಆದ್ರೆ ಕರ್ನಾಟಕ ಇದೇನು ಆರ್ಟಿಕಲ್ ತ್ರೀ ಸೆವೆಂಟಿ ಲಾಗು ಆಗಿದೆ. ಕಾಶ್ಮೀರ ತೆಗೆದ ಮ್ಯಾಗ ಕರ್ನಾಟಕದಲ್ಲಿ ಏನಾದರೂ ಲಾಗು ಆಗಿದೆಯಾ? ಕಾಶ್ಮೀರದಂತ ಕಾಶ್ಮೀರದಲ್ಲಿ ಎಂದೂ ಸೂರ್ಯಚಂದ್ರವರಿಗೆ ಅದು ಹೋಗುದಿಲ್ಲ ಅಂತ ಹೇಳಿ ಹೇಳ್ತಿದ್ರು ಕಾಶ್ಮೀರದಲ್ಲಿರುವಂತ ನಮ್ಮ ದೇಶ ವಿರೋಧಿಗಳು. ಆದ್ರೆ ಕರ್ನಾಟಕದಲ್ಲಿ ಇವ್ರನ್ನ ಯಾಕೆ ನಮ್ಮ ತಲೆ ಮ್ಯಾಗ ಹೇಳ್ತಾ ಇದ್ದೀರಿ ವಿಜಯೇಂದ್ರ? ವಿಜಯೇಂದ್ರ ಒಬ್ಬ ಮಹಾಭ್ರಷ್ಟ. ಇವನ ಕಾಲಾಗಲೇ ಯಡಿಯೂರಪ್ಪ ಜೈಲಿಗೆ ಹೋಗಿದ್ರು. ನಕಲಿ ಸಹಿ ಮಾಡಿದಂತ ಆರೋಪ ಇದೆ. ಪಿ ಎಸ್ ಐ ಹಗರಣದಲ್ಲಿ ಹೆಸರಿದೆ, ಫಾರ್ಟಿ ಪರ್ಸೆಂಟ್ ಏನಿದೆ ಅದರಲ್ಲಿ ಹೆಸರಿದೆ. ಸಾಕಷ್ಟು ಹಗರಣಗಳನ್ನು ಮಾಡಿದಂತ ಒಂದು ಕುಟುಂಬವನ್ನ ಮುಂದುವರಿಸೋದಾದ್ರೆ ಈ ನಾಡಿನ ಹಿಂದೂ ಕಾರ್ಯಕರ್ತರು, ಹಿಂದೂ ಮಹಾಜನತೆ ಒಂದು ನಿರ್ಣಯ ತಗೋಬೇಕಾಗ್ತದೆ. ಅದು ಇವತ್ತಿನಿಂದಲೇ ನಾವು ಜನಜಾಗೃತಿ ಪ್ರಾರಂಭ ಮಾಡ್ತೀವಿ. ಜನರ ಏನು ಅಭಿಪ್ರಾಯ ಇದೆ, ಬಹಳ ಜನ ನನಗೆ ಹೇಳ್ತಾ ಇದ್ದಾರೆ, ಒಂದು ಹಿಂದೂ ಪಕ್ಷ ಈ ರಾಜ್ಯದಲ್ಲಿ ಕಟ್ಟಬೇಕು, ಬಿಜೆಪಿಯಿಂದ ಹಿಂದೂಗಳ ರಕ್ಷಣೆ ಆಗುವುದಿಲ್ಲ. ಯಾಕಂದ್ರೆ ಈಗ ಈ ರಾಜ್ಯದಲ್ಲಿ ನಡೆದಂತ ಒಂದು ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಬೆಂಗಳೂರು ಘಟನೆ ಇರ್ಬೋದು, ಹುಬ್ಬಳ್ಳಿ ಘಟನೆ ಇರ್ಬೋದು, ಶಿವಮೊಗ್ಗ ಘಟನೆ ಇರ್ಬೋದು, ಸ್ವತಃ ಶಿವಮೊಗ್ಗ ಜಿಲ್ಲೆ ಹಿಂದೂ ಕಾರ್ಯಕರ್ತರ ಹತ್ಯೆ ಆದ್ರೂ ಸಹ ಒಂದ್ ಕಡೆನೂ ಎನ್ಕೌಂಟರ್ ಮಾಡುವಂತ ಧೈರ್ಯ ತೋರಿಸಲಿಲ್ಲ. ಯಾವ ರೀತಿ ಉತ್ತರ ಪ್ರದೇಶದಲ್ಲಿ, ಆಸಾಂದಲ್ಲಿ, ಮಹಾರಾಷ್ಟ್ರದಲ್ಲಿ, ಹರಿಯಾಣದಲ್ಲಿ ಹಿಂದೂಗಳ ಮೇಲೆ, ಯಾಕಂದ್ರೆ ಹಿಂದೂಗಳು ಎಂದೂ ಆಕ್ರಮಣಕಾರಿಯಾದಂತ ಮನೋಭಾವನೆ ಇಲ್ಲ ನಮ್ಮದು. ನಾವೆಲ್ಲ ಸಹನ ಮಾಡ್ಕೊಂಡು ಬಂದಿದ್ವಿ. ಅವ್ರ ಕಲ್ಲು ಒಗಿತಾರೆ ಗಣಪತಿ ಮೇಲೆ, ಅವ್ರು ಹಿಂದೂಗಳ ಹಾಡುಗಳನ್ನು ಹಚ್ಚೋದಕ್ಕೆ ವಿರೋಧ ಮಾಡ್ತಾರೆ, ಅವರು ಈ ದೇಶವನ್ನ ಎಂದೂ ಪ್ರೀತಿ ಮಾಡುವುದಿಲ್ಲ. ಆದಾಗ್ಯೂ ಅವರಿಗೆ ವಿಶೇಷವಾಗಿ ಕಾಂಗ್ರೆಸ್ ಅಂತೂ ಮುಸ್ಲಿಂ ಪಕ್ಷ ಇದೆ, ಅದ್ರ ಬಗ್ಗೆ ನಾವು ಹೇಳೋದೇ ಬೇಕಾಗಿದೆ. ಅದು ಬಿಜೆಪಿ ಹಿಂದೂ ಪಕ್ಷ ಆಗ್ಲಿಕ್ಕಂದ್ರೆ ಈ ರಾಜ್ಯದ ಜನ ಮತ್ತೊಂದು ಐತಿಹಾಸಿಕ ನಿರ್ಣಯ ಆಗ್ತದೆ. ಅವಾಗ ನೀವು ಇದೇ ಯಡಿಯೂರಪ್ಪ ಕುಟುಂಬವನ್ನ ಏನಾದರೂ ನೇತೃತ್ವ ಕೊಟ್ಟರೆ ಭಾರತೀಯ ಜನತಾ ಪಾರ್ಟಿ ಹೀನಾಯವಾಗಿ ಕರ್ನಾಟಕದಲ್ಲಿ ಸೋಲ್ತದೆ.
ಮತ್ತೊಂದು ಪಕ್ಷಕ್ಕೆ ಸಹಾಯ ಆಗತ್ತಂತೀರಿ. ಇವ್ರು ಇವ್ರಿಗೆ ಕೊಟ್ರೆ ಇನ್ನೊಂದು ಪಕ್ಷಕ್ಕೆ ಸಹಾಯ ಆಗತ್ತೆ.
ನಿಶ್ಚಿತವಾಗಿ ನೋಡಿ, ಬಿಜೆಪಿಗೆ ಯಾಕೆ ಹಿಂದೂಗಳು ಓಟ್ ಹಾಕ್ತಾರ? ಹಿಂದೂಗಳ ರಕ್ಷಣೆ ಆಗ್ತದೆ, ಅಭಿವೃದ್ಧಿ ಮಾಡ್ತಾರೆ, ಪ್ರಾಮಾಣಿಕರದ ಅಂತ. ನೀವು ಯಾವುದೂ ಇಲ್ಲ ಯಡಿಯೂರಪ್ಪನವ್ರ ಕುಟುಂಬ.
ಏನ್ ಅಭಿವೃದ್ಧಿ ಮಾಡಿ ಉತ್ತರ ಕನ್ನಡಕ್ಕೆ ಯಾಕೆ ಮೋಸ ಮಾಡಿದ್ರಿ? ನೀವೇನ್ ಹೇಳಿದ್ರಿ ಆಲಿಮಟ್ಟಿ ಡ್ಯಾಮ್ನಲ್ಲಿ ನನಗೆ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಕೊಡ್ತೀನಿ ಪ್ರತಿ ವರ್ಷ, ನಾ ಮುಗಿಸ್ತೀನಿ, ಮೋಸ ಮಾಡಿದ್ರಿ. ನನ್ನ ನಗರಕ್ಕೆ ಬಂದಂತ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ವಾಪಸ್ ತಗೊಂಡ್ರಿ.
ಯತ್ನ ಯತ್ನಾಳ್ ಅವರ ಹೋರಾಟ ಯಡಿಯೂರಪ್ಪ ಅವ್ರ ಕುಟುಂಬದ ವಿರುದ್ಧ, ಪಕ್ಷ ವಿರುದ್ಧ ಅಲ್ಲ ಅಂತೀರಿ.
ನಾವು ಭಾರತೀಯ ಜನತಾ ಪಾರ್ಟಿ ವಿರುದ್ಧ ಅಲ್ಲ, ನರೇಂದ್ರ ಮೋದಿ ಅವರ ವಿರುದ್ಧ ಅಲ್ಲ. ನಾವು ದೇಶ ಬಿಟ್ಟು ಇವತ್ತು ಸುರಕ್ಷಿತ ಇದ್ರೆ ನರೇಂದ್ರ ಮೋದಿ ಅವರಿಂದ. ನರೇಂದ್ರ ಮೋದಿ ಅವರು ಯಾವ ರೀತಿ ಪ್ರಾಮಾಣಿಕರಾದ್ರೆ ಅಂತ ರಾಜ್ಯದ ಒಂದು ರಾಜಕಾರಣದಲ್ಲಿ ನಾಯಕತ್ವ ಕೊಡಿ. ನೀವೆಲ್ಲರೇ ಇದೇ ಕುಟುಂಬನೇ ನಮ್ಮ ಇನ್ನು ಬಿಟ್ರೆ ನಮ್ ಗತಿ ಇಲ್ಲ, ಯಡಿಯೂರಪ್ಪ ಬಿಟ್ರೆ ಲಿಂಗಾಯತರು ವೀರಶೈವರು ಬಿಜೆಪಿ ದೂರ ಸರಿದ್ಬಿಡ್ತಾರೆ, ಭಯದಿಂದ ಹೊರಗೆ ಬನ್ನಿ, ನೀವು ನಿರ್ಣಯ ತಗೋದಾಗ್ಲಿಲ್ಲ ಮತ್ತೆ ವಿಜಯೇಂದ್ರನ ರಾಜ್ಯಾಧ್ಯಕ್ಷ ಮಾಡಿದ್ರೆ ಅಂದ್ರೆ ಮುಂದಿನ ನಿರ್ಣಯ ತಗೊಳ್ಳಿಕ್ಕೆ ನಾವು ಮುಕ್ತವಾಗಿ ಸ್ವಾತಂತ್ರ್ಯ ಇದೆ.
ಸರ್, ಜನಜಾಗೃತಿ ಮೂಡಿಸ್ತೀವಿ ಅಂತಂದ್ರೆ ಯಾವ ರೀತಿ ಸರ್? ಅಂದ್ರೆ ಜಿಲ್ಲೆ ಜಿಲ್ಲೆಗೆ ಹೋಗ್ತೀರಾ
ಜನಜಾಗೃತಿ ಮಾಡ್ತೀವಿ ನೋಡಿ. ನನಗೆ ಸಾವಿರಾರು ಕರ್ನಾಟಕದ ಚಾಮರಾಜನಗರ ಹಿಡಿದು ಬೀದರ್ವರೆಗೆ, ಕರಾವಳಿ ಮಂಗಳೂರು ಕರಾವಳಿ ಭಾಗದಿಂದ ಹಿಡಿದು ಕೋಲಾರವರೆಗೆ ಎಲ್ಲ ಕಡೆಯಿಂದ ಒಂದೇ ಒಂದು ಕಾರ್ಯಕರ್ತರ ಒಂದು ಸಂಕೇತ ಏನ್ ಬರ್ತಾ ಇದೆ ಅಂದ್ರೆ ಒಂದು ಹಿಂದೂ ಪಕ್ಷ ಕಟ್ಟೋದು.
कट कट नहीं करिए, मैं क्या वाइट कट करना. नहीं मालूम.
ಬಿಜೆಪಿಯಿಂದ ನಾವು ಹಿಂದೂಗಳು ಸುರಕ್ಷತೆ ಇಲ್ಲ ಕರ್ನಾಟಕದಲ್ಲಿ. ಯಾಕಂದ್ರೆ ಇವ್ರು ಹೊಂದಾಣಿಕೆ ಇದೆ, ಸಿದ್ದರಾಮಯ್ಯ ಜೊತೆ ಹೊಂದಾಣಿಕೆ ಇದೆ, ಡಿ ಕೆ ಶಿವಕುಮಾರ್ ಜೊತೆಗೆ ಇವ್ರು ವ್ಯಾಪಾರ ಇದೆ, ಬಿಸ್ನೆಸ್ ಪಾರ್ಟ್ನರ್ಗಳಿದ್ದಾರೆ. ಜಮೀರ್ ಅಹಮದ್ ಖಾನ್ ಜೋಡಿ ಸರಸ ಸಲಾಪ್ ಮಾಡ್ತಾರೆ. ಮತ್ತೆ ಹಿಂದೂಗಳ ರಕ್ಷಣೆ ಮಾಡೋರು, ನಿಮ್ಗೆ ಓಟ್ ಹಾಕಿದ್ದು ಹಿಂದೂಗಳ ರಕ್ಷಣೆ ಮಾಡ್ಲಿಕ್ಕೆ. ನೀವು ಅದನ್ನ ಮಾಡ್ತಾ ಇಲ್ಲ. ವಿಧಾನಸಭೆಯಲ್ಲಿ ಆ ರಾಜಣ್ಣ ಅವರು ಹೇಳ್ತಾರೆ, ಆದ್ರೆ ಆ ವಿಜಯೇಂದ್ರ ಒಂದು ಅಶೋಕ್ ಹೇಳ್ತಾನೆ, ಅದನ್ನ ಪ್ರಸ್ತಾಪ ಮಾಡಿ. ಯಾಕಂದ್ರೆ ಅವ್ರು ಹೇಳಿದಾರೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ವಿಜೇಂದ್ರಗೆ, ನೀ ಏನಾದ್ರೂ ಬಹಳ ಜಿಗಿದಾಡಿದಂದ್ರೆ ನಿಮ್ಮ ಅಪ್ಪನ ಪಕ್ಷದಲ್ಲಿ ಒಳಗಾಗ್ತೀವಿ, ನಿನ್ನ ಮ್ಯಾಗಿನ ನಕಲಿ ಸಹಿಗಳನ್ನು ನಾವೆಲ್ಲ ಸಿಬಿಐ ಕೊಟ್ಟು ನೀನು ಬರೋಬ್ಬರಿ ಮಾಡ್ತೀವಿ ಅಂದಿದ್ದಕ್ಕೆ ಬಿಜೆಪಿಯನ್ನ ಇವತ್ತು ಕರ್ನಾಟಕದಲ್ಲಿ ಒಂದು ನೈತಿಕ ಅಧಪತನ ಮಾಡ್ಲಿಕ್ಕೆ ವಿಜೇಂದ್ರ ಕಾರಣದ.
ಸರ್?
ಇದನ್ನ ಕೇಂದ್ರ ಹೈಕಮಾಂಡ್ ತಿಳ್ಕೊಳ್ಳದೆ ಹೋದ್ರೆ ಮುಂದೆ ಏನಾದರೂ ಒಂದು ನಾವು ನಿರ್ಣಯ ಮಾಡಿದ್ವಿ, ನಾವು ಸರ್ವೆ ಮಾಡ್ತೀವಿ, ಎಲ್ಲರೂ ಒಪಿನಿಯನ್ ಸ್ಟಾರ್ಟ್ ಮಾಡ್ತೀವಿ ಇನ್ಮೇಲೆ ರಾಜ್ಯದಲ್ಲಿ.
ಸರ್,
ಇನ್ನೊಂದು ಇನ್ನೊಂದು ಕೇಂದ್ರ ಇದು ರಾಜ್ಯದಲ್ಲಿ ಇನ್ನೊಂದು ಹಿಂದೂ ಸನಾತನ ಧರ್ಮ ರಕ್ಷಣೆ ಮಾಡುವಂಥದ್ದು, ಅಭಿವೃದ್ಧಿ ಪರವಾದಂಥದ್ದು, ಉತ್ತರ ಕರ್ನಾಟಕದ ಒಂದು ಏನು ಅಭಿವೃದ್ಧಿಗಾಗಿ ಒಂದು ಬೇರೆ ಒಂದು ರಾಜಕೀಯ ಪಕ್ಷ ಬೇಕಾ ಅನ್ನುವಂಥ ಅಭಿಯಾನವನ್ನು ನಾವು ಪ್ರಾರಂಭ ಮಾಡ್ತೀವಿ.
ಜ ಜನಾಭಿಪ್ರಾಯ ಸಂಗ್ರಹ ಮಾಡ್ತೀರಿ.
ಜನಾಭಿಪ್ರಾಯ ಸಂಗ್ರಹ ಮಾಡ್ತೀವಿ.
ಒಂದ್
ನಾವು ಇಡೀ ರಾಜ್ಯದಲ್ಲಿ ನಾವು ಸುತ್ತಾಡ್ತೀವಿ, ಎಲ್ಲಾ ಕಡೆ ಜನಾಭಿಪ್ರಾಯ ತಗೋತೀವಿ. ಸಾಕಷ್ಟು ವಿದೇಶಗಳಿಂದ ಸಹ ಇವತ್ತು ನನಗೆ ಕರೆ ಬರ್ತಾ ಇದೆ, ಫೋನ್ ಬರ್ತಾ ಇದೆ, ನೀವು ಒಂದು ಪಕ್ಷ ಕಟ್ಟಿ ಹಣ ನಾವು ಕೊಡಕ್ಕೆ ರೆಡಿ ಇದೀವಿ. ನಿನ್ನೆ ನಾನು ಶನಿದೇವರ ಒಂದು ದೇವಸ್ಥಾನದಲ್ಲಿ ಇದ್ದಾಗ ಬೆಂಗಳೂರಿನವರೊಬ್ರು ಬಂದು ಅವ್ರು ಎಲ್ಲಿ ಅಂದ್ರೆ ಪ್ರಹ್ಲಾದ್ ಜೋಶಿ ಅವರು ಏನು ಅಪಾರ್ಟ್ಮೆಂಟ್ ಇದೆ ಬೆಂಗಳೂರಿನಲ್ಲಿ, ಅದ್ರ ಪಕ್ಕದಲ್ಲಿ ಇರುವಂಥವ್ರು. ಅವ್ರು ಹೇಳಿದ್ರು, ಯತ್ನಾಳ್ರೆ ನೀವು ಒಂದು ಹೊಸ ಪಕ್ಷ ಕಟ್ಟ್ರಿ, ನಾವು ಮೊದಲನೇ ಹನ್ನೊಂದು ಲಕ್ಷ ರೂಪಾಯಿ ನಿಮಗೆ ಪಕ್ಷ ಕಟ್ಲಿಕ್ಕೆ ಬರ್ತದೆ ಅಂದಿಂದ ದೇಣಿಗೆಯಾಗಿ ಜನ ಕೊಡ್ಲಿಕ್ಕೆ ತಯಾರಾಗ್ತಾರೆ.
ದೇಣಿ ದೇಣಿಗೆಯಾಗಿ
ಇದನ್ನು ನೀವು ಬಿಟ್ಟು ಮತ್ತೆ ಯಡಿಯೂರಪ್ಪ ಅಂದ್ರೆ ಅನಿವಾರ್ಯವಾಗಿ ಜನ ಏನೋ ಅಭಿಪ್ರಾಯ ಕೊಡ್ತಾರೆ, ಅದ್ರ ರೀತಿ ನಾವು ಹೋಗ್ಲಿಕ್ಕೆ.
ಒಂದು ವೇಳೆ ಜನಾಭಿಪ್ರಾಯ ಹಿಂದುತ್ವ ಆಧಾರದ ಪಕ್ಷವನ್ನು ಕಟ್ಟೋಕೆ ತೀರ್ಮಾನ ಕೊಟ್ಟರೆ ಯತ್ನಾಳ್ ಅವರ ನಡೆಯೇನು?
ಜನ ಏನ್ ಹೇಳ್ತಾರೆ ಅದನ್ನ ನಾವು ಕೇಳ್ತೀವಿ.
ಹೇಳಕ್ ರೆಡಿ ಇದೆ
ನಾವು ನೋಡ್ರಿ, ಜನರು ಬಿಟ್ಟು ನಾವು ಇರುವುದಿಲ್ಲ. ನಮಗ ಇಲ್ಲಿ ಭವಿಷ್ಯ ಕಾಣಿಸ್ತಾ ಇಲ್ಲ. ಹಿಂದೂ ನಾಯಕರನ್ನ ಇವತ್ತು ಮೂಲೆ ಗುಂಪು ಮಾಡುವಂಥದ್ದೇನು ಕುತಂತ್ರ ಈ ಯಡಿಯೂರಪ್ಪ ಕುಟುಂಬ ಮಾಡಕತ್ತಿದೆ. ಇದು ಜನಾಭಿಪ್ರಾಯ, ಹೊಸ ರಾಜಕೀಯ ಒಂದು ಹುಟ್ಟು ಆಗಲಿ ಕರ್ನಾಟಕದಲ್ಲಿ ಅಭಿಪ್ರಾಯ ಬಂದ್ರೆ ನೂರಕ್ಕೆ ನೂರು ನಾವು ಬರುವ ವಿಜಯದಶಮಿ ದಿವಸ ಹೊಸ ಒಂದು ರಾಜಕೀಯ ವ್ಯವಸ್ಥೆ ಕರ್ನಾಟಕದಲ್ಲಿ ನಾವು ಉದ್ಘಾಟನೆಯನ್ನು ಮಾಡ್ತೀವಿ.
ಸರ್? ನಿಮ್ ಟೀಮ್ ಎಲ್ಲ ಇರುತ್ತೆ ಸರ್? ಸರ್ ನಿಮ್ ಟೀಮ್ ಇರುತ್ತೆ ಸರ್? ಇದ್ರ ಜೊತೆಗೆ ನಿಮ್ ಟೀಮ್ ಇರುತ್ತೆ
ನೋಡಿ, ಇದು ಜನಾಭಿಪ್ರಾಯ. ಜನಾಭಿಪ್ರಾಯಕ್ಕೆ ಎಲ್ಲ ಅವರು ಹೇಳ್ತಾ ಇದ್ದಾರೆ, ನಮ್ಮ ಟೀಮ್ಗಳು ಈ ಪಕ್ಷದಲ್ಲಿ ನೀವು ಉದ್ಧಾರ ಆಗೋದಿಲ್ಲ, ಇವರೆಲ್ಲರೂ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಪಾಪ ರಮೇಶ್ ಜಾರಕಿಹೊಳಿಯನ್ನ ಬಲಿಪಶು ಮಾಡಿದ್ರು.
ಈಗ ರಮೇಶ್ ಜಾರಕಿಹೊಳಿ ಸಿಡಿ ಬಿಡುಗಡೆ ಮಾಡಿದವರೇ ರಾಜಣ್ಣ ಅವರ ಸಿಡಿ ಬಿಡುಗಡೆ ಪಾತ್ರ ಅಂತ ಆರೋಪ ಮಾಡಿದ್ರು. ಯಾರು ಅವರು?
ನೀವೇ ನೋಡ್ರಿ, ಮಹಾನಾಯಕರು ಅವು ಎರಡು ಫ್ಯಾಕ್ಟ್ರಿ ಅಂತ ಹೇಳಿದ್ರು. ರಾಜಣ್ಣವರು ವಿಧಾನಸಭೆಯಲ್ಲಿ ಹೇಳಿದ್ದಾರೆ, ಹೌದು ಯತ್ನಾಳ್ ಹೇಳಿದ್ರು ಸತ್ಯ. ಅದೇ ಫ್ಯಾಕ್ಟ್ರಿ ಅವರೇ ನನ್ನನ್ನು ನಂದು ಅಷ್ಟೇ ಅಲ್ಲ, ನಲವತ್ತೆಂಟು ಜನರ ಸಿಡಿ ಇದೆ, ಅದರಲ್ಲಿ ಹೈಕೋರ್ಟ್ ಜಡ್ಜ್ಗಳು ಇದೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಇದನ್ನು ತನಿಖೆ ಮಾಡ್ಲಿಕ್ಕೆ ಈಗೇನು ಬ್ಯಾನ್ ಆಗಿದೆ ಕಾಂಗ್ರೆಸ್ನವ್ರಿಗೆ? ಪಾಪ ರಾಜಣ್ಣ ಒಬ್ಬ ಪರಿಶಿಷ್ಟ ಪಂಗಡದ ಒಬ್ಬ ನಾಯಕ, ವಾಲ್ಮೀಕಿ ಜನಾಂಗ. ಇವತ್ತು ರಮೇಶ್ ಜಾರಕಿಹೊಳಿ ಒಬ್ಬ ವಾಲ್ಮೀಕಿ ಜನಾಂಗ. ನೀವು ಅವ್ರನ್ನ ಬಲಿ ಕೊಡ್ಲಕತ್ತೀರಿ. ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದವ್ರನ್ನ ಸುರಕ್ಷೆ ಕೊಡ್ತೀವಿ, ಅಲ್ಪಸಂಖ್ಯಾತ ರಕ್ಷಣೆ ಮಾಡ್ತೀವಿ ಸಿದ್ದರಾಮಯ್ಯ ಅವರು ತಮ್ಮ ಬಲಗೈ ಬಂಟನ ಮೇಲೆನೆ ಸಿಡಿ ಮಾಡುವಂತ ಪ್ರಯತ್ನ ಏನಾಗಿದೆ ಇದು ನಾವಿವತ್ತು ತೀವ್ರ ಖಂಡಿಸ್ತೀವಿ. ಅಷ್ಟೇ ಅಲ್ಲ, ಇದನ್ನ ಸಿ ಬಿ I ಕೊಡಬೇಕು. ಯಾಕಂದ್ರೆ ಏನಾಗ್ತದೆ, ಇವು ಎರಡು ಸಿಡಿ ಫ್ಯಾಕ್ಟ್ರಿ ಎಷ್ಟೋ ರಾಜಕಾರಣಿಗಳ ಒಂದು ನೈತಿಕ ಮತ್ತು ಮಾನಸಿಕ ಒಂದು ಮನಸ್ಸನ್ನ ಇವತ್ತು ವಿಚಲಿತ ಮಾಡ್ತಾ ಇದೆ. ನಲವತ್ತೆಂಟು ಮಂದಿ ಸಿಡಿ ಇದೆ ಅಂದಾಗ ಎಲ್ಲರಿಗೂ ಭಯ ಬರ್ತಾ ಇದೆ, ನಂದಿದೋ ನಿಂದಿದೋ. ಮತ್ತು ಕಳ್ಳರು ಹೋದಾರ ಅವ್ರು. ವಿಜೇಂದ್ರ ಇನ್ನೂ ಒಂದು ಟೀಮ್ ಇದೆ, ಅವನೇ ಈಗ ಬಿಜೆಪಿ ಸೋಷಿಯಲ್ ಮೀಡಿಯಾದ ಹೆಡ್, ಅವನೇ ಅವನೇ ಎಡಿಟರ್ ಈ ಬಿಜೆಪಿ ಒಳಗ. ಅಲ್ಲೇನು ಕಾಂಗ್ರೆಸ್ನವ್ರ ಅಂತ ಅವ್ರು ಹೇಳಿದ್ದಾರೆ. ಮೊನ್ನೆ ಮುನಿರತ್ನ ಹೇಳಿದ್ರು, ನಮ್ದೆಲ್ಲ ಇಷ್ಟೆಲ್ಲ ಸಿಡಿ ಅವಾಂತರ ಮಾಡಿದವನೇ ಸಿಡಿ ಕಿಂಗ್ ಅಂದವನೇ ಡಿ ಕೆ ಶಿವಕುಮಾರ್ ಯಾರು ಮುನಿರತ್ನ ಹೇಳಿದ್ರು. ಇದನ್ನೆಲ್ಲ ನೋಡಿದಾಗ ಇಂಥ ರಾಜಕೀಯ ನಾಯಕರು ಈ ರಾಜ್ಯದಿಂದ ಜನ ತಗ್ಗಬೇಕಾದ್ರೆ ಅವ್ರ ಸಿ ಬಿ I ತನಿಖೆ ಆಗ್ಬೇಕು, ಅವ್ರಿಗೆ ಶಿಕ್ಷೆ ಆಗ್ಬೇಕು. ಇನ್ನು ಮುಂದೆ ರಾಜಕಾರಣ ಮಾಡುವಂಥವ್ರು ಹಲ್ಕ ಕೆಲಸ ಇದು ಮಾಡ್ಬೇಕು.
ಸ್ವಚ್ಛ.
ಸರ್, ಈಗ ಕಾರ್ಯಕರ್ತರು ಗೊಂದಲ ಇದೆ, ಕೆಲವರು ರಾಜೀನಾಮೆ ಕೊಡಬೇಕು, ಅವ್ರು ಕೊಟ್ಟಿಲ್ಲ, ಕೊಡಬೇಕು ಕೊಡಬೇಕು ಅನ್ನೋದು ಗೊಂದಲ ಸರ್.
ನೋಡ್ರಿ, ನಾ ಯಾರಿಗೂ ರಾಜೀನಾಮೆ ಕೊಡೋಕೆ ಹೇಳಿಲ್ಲ, ಯಾವುದೇ ನಿರ್ಣಯ ನಾವು ತಗೊಂಡಿಲ್ಲ. ಮುಂದಿನ ರಾಜ್ಯದ ಅಧ್ಯಕ್ಷರು ಏನು ಘೋಷಣೆ ಮಾಡ್ತಾರೆ ಅದರ ಮ್ಯಾಗೆ ನಮ್ಮ ಮುಂದಿನ ನಡೆ ನಿರ್ಣಯ. ನಾವು ಯಡಿಯೂರಪ್ಪಗೆ ಜೋತ್ ಬಿಡ್ತೀವಿ ಅಂದ್ರೆ ಅದನ್ನ ನಾವು ನಿರ್ಣಯ ಬೇರೆ ಮಾಡ್ಬೇಕು.
ಮುಂದಿನ ರಾಜ್ಯ ಮುಂದಿನ ರಾಜ್ಯಾಧ್ಯಕ್ಷರು.
ಸರ್, ಈಗ ಅಶಿಸ್ತಿನ ನೆಪದಲ್ಲಿ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ್ರು. ಹಾಗಾದ್ರೆ ಯತ್ನಾಳ್ ಅವರು ನಿಜವಾಗಿ ಅಶಿಸ್ತು ಮಾಡಿದ್ರ?
ಯಾರು ಮಾಡಿದ್ದಾರೆ? ಏನೈತೆ ಪ್ರೂಫ್ ಏನೈತೆ? ನಾವು ಭಾರತೀಯ ಜನತಾ ಪಾರ್ಟಿಗೆ ಏನೋ ಟೀಕೆ ಮಾಡಿಲ್ಲ, ನರೇಂದ್ರ ಮೋದಿ ಅವ್ರ ಬಗ್ಗೆ ಏನು ಮಾತಾಡಿಲ್ಲ, ಅಮಿತ್ ಶಾ ಅವ್ರ ಬಗ್ಗೆ ಮಾತಾಡಿಲ್ಲ, ಭಾರತೀಯ ಜನತಾ ಪಾರ್ಟಿಯ ತತ್ವ ಸಿದ್ಧಾಂತಗಳ ವಿರುದ್ಧ ನಾವು ಮಾತಾಡಿಲ್ಲ, ಅಥವಾ ಭಾರತೀಯ ಜನತಾ ಪಾರ್ಟಿ ಅಧಿಕೃತ ಅಭ್ಯರ್ಥಿ ವಿರುದ್ಧ ರಾಜ್ಯಸಭೆಯಲ್ಲಿ ವಿಧಾನಸಭೆಯಲ್ಲಿ ವೋಟ್ ಹಾಕಿಲ್ಲ. ನಾನು ಕಾಂಗ್ರೆಸ್ ಅಥವಾ ಜೆಡಿಎಸ್ ನ ರಾಜಕೀಯ ಸಭೆಗಳಿಗೆ ಹೋಗಿಲ್ಲ. ಅವ್ರ ಜೊತೆಗೆ ಯಾವುದೇ ರೀತಿ ಕಾಂಗ್ರೆಸ್ನವ್ರ ಜೊತೆಗೆ ನಾ ಯಾವುದೇ ರೀತಿ ಇವತ್ತು ಅವ್ರ ಸಭೆಗೆ ಹೋಗುದು, ಅವ್ರ ಜೊತೆಗೆ ನಾವು ನಡೆಸೋದು, ಅಥವಾ ಕಾಂಗ್ರೆಸ್ನ ನಾಯಕರ ಜೊತೆಗೆ ನಾವಿವತ್ತು ಉತ್ತರ ಕೊಟ್ಟು ಹೋಗುದು ಮಾಡಿಲ್ಲ. ಹಾಗಾದ್ರೆ ನಾ ಹೆಂಗ ಪಕ್ಷ ವಿರೋಧಿ? ನಾ ಯಡಿಯೂರಪ್ಪ ಅವ್ರ ವಿರೋಧ ಇದ್ದೇನೆ.
ವಿಜೇಂದ್ರ
ಯಡಿಯೂರಪ್ಪ ಈ ರಾಜ್ಯದ ಉತ್ತರ ಕರ್ನಾಟಕ ಜನರಿಗೆ ದೊಡ್ಡ ಮೋಸ ಮಾಡಿದ್ದಾರೆ. ನೀರಾವರಿಯಲ್ಲಿ ಮೋಸ ಮಾಡಿದ್ರು, ಕ್ಷೇತ್ರಕ್ಕೆ ಮೋಸ ಮಾಡಿದ್ರು, ನಮ್ಮನ್ನ ನೈತಿಕವಾಗಿ ತುಳಿಲಾಕ ಪ್ರಯತ್ನ ಮಾಡಿದ್ರು, ಕೇವಲ ತನ್ನ ಮಗನ ಸಲಹೆ. ಅದಕ್ಕೆ ನಾವು ವಿರೋಧ ಇದ್ದೀವಿ ಹೊರತು ಇವತ್ತಿಗೂ ಸಹ ನಾವು ಭಾರತೀಯ ಜನತಾ ಪಾರ್ಟಿ ನಮ್ಮ ತಾಯಿಯ ತಿಳ್ಕೊಂಡಿದ್ವಿ.
ಕಳೆದ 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 ಲೋಕಸಭಾ ಚುನಾವಣೆಯಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ಬಿಜೆಪಿ ಸೋಲೋಕೆ ಯಡಿಯೂರಪ್ಪ ಅವರ ಕುಟುಂಬ ಕಾರಣ ಅಂತ ಆರೋಪ ಮಾಡಿದ್ರಿ.
ಇಲ್ಲಿ ಕರಾವಳಿ, ನಮ್ಮ ಇದರಲ್ಲಿ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಈ ಕಲ್ಯಾಣ ಕರ್ನಾಟಕ ಒಂದು ಸೀಟ್ ಬರಲಿಲ್ಲ ಅಲ್ಲ ಬಿಜೆಪಿ. ಅಲ್ಲಿ ಡಾಕ್ಟರ್ ಉಮೇಶ್ ಜಾಧವ್ ಸೋಲ್ಸ್ಲಿಕ್ಕೆ ನೀವು ಏನ್ ಮಾಡಿದ್ರಿ? ನಮ್ಮಲ್ಲಿ ಸತ್ಯ ಭಗವಂತ ಖೂಬಾನ್ ಸೋಲ್ಸ್ಲಿಕ್ಕೆ ಏನ್ ಮಾಡಿದ್ರಿ?
ಸೋಮಣ್ಣ.
ರಾಯಚೂರಿನಲ್ಲಿ ಸೋಲ್ಸ್ಲಿಕ್ಕೆ ಏನ್ ಮಾಡಿದ್ರಿ ನೀವು? ಇದರಲ್ಲಿ ನಮ್ಮ ದಾವಣಗೆರೆ ಯಾರು ಯಡಿಯೂರಪ್ಪಗೆ ಡೀಸೆಲ್ ಪೆಟ್ರೋಲ್ ಹಾಕಿ ಇವ್ರಿಗೆ ಖರ್ಚಿ ಕೊಟ್ಟಂತ ಆ ಕುಟುಂಬ, ಮಲ್ಲಿಕಾರ್ಜುನಪ್ಪ ನನ್ನ ಜೊತೆಗೆ ಎಂ ಪಿ ಇದ್ದ, ಆ ಕುಟುಂಬಕ್ಕೆ ಮೋಸ ಮಾಡಿ ನಿಮ್ಮ ಹಿಂದಿರುವ ಕೆಟ್ಟ ಚೇಲಾಗಳನ್ನು ಬಿಟ್ಟು ಇವತ್ತು ನೀವು ನಮ್ಮ ಸಿದ್ದೇಶ್ವರರ ಪತ್ನಿಯನ್ನು ಸೋಲಿಸಿ ಚಾಮರಾಜನಗರದಲ್ಲಿ ಪಾಪ ಒಬ್ಬ ದಲಿತ, ಅವನಿಗೆ ಹಣನೇ ಕೊಡ್ಲಿಲ್ಲ. ಹಣ ಯಾವನೋ ಒಬ್ಬ ವಿಜೇಂದ್ರ ಚೇಲ ಎಲ್ಲ ದುಡ್ಡು ಹೊಡ್ಕೊಂಡು ಹೋದ. ಹಿಂಗ್ ಮಾಡಿ ತುಮಕೂರದಲ್ಲಿ ಇವತ್ತು ತುಮಕೂರದಲ್ಲಿ ಸೋಮಣ್ಣ ಸೋಲ್ಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಬಹಳ ಒಂದು ಗಟ್ಟಿಯಾದಂತ ಅವರು ಏನು ವಿಚಾರ ಮಾಡಿದ್ರು. ದೇವೇಗೌಡರು ಏನ್ ಹೇಳಿದ್ರು, ನಾನು ನೀವು ಸೋಮಣ್ಣ ಸೋತ್ರೆ ನಾನೇ ಸೋತಂಗ ಅಂತ ಏನ್ ಹೇಳಿದ್ರು. ಇಡೀ ಅಲ್ಲಿ ಸಮುದಾಯ, ಒಕ್ಕಲಿಗ ಸಮುದಾಯ ಎಲ್ಲರೂ ಮತ ಹಾಕಿದ್ರು ಸೋಮಣ್ಣ ಪಾರಾಗಿ. ಗೋವಿಂದ ಕಾರಜೋಳರ ಪರಿಸ್ಥಿತಿ ಅದೇ. ಗೋವಿಂದ ಕಾರಜೋಳರನ್ನ ಚುನಾವಣೆ ಸೀಟ್ ಹಂಚಿಕೆ ಆದ ಮೇಲೆ ಚಿತ್ರದುರ್ಗಕ್ಕೆ ಹೋದಾಗ ಅವ್ರಿಗೆ ಸ್ಟೇಜ್ ಮೇಲೆ ಹೊಡಿಲಿಕ್ಕೆ ಬಂದವನಿಗೆ ಇವತ್ತು ಜಿಲ್ಲಾಧ್ಯಕ್ಷ ಮಾಡಿದ್ರು. ಡಾಕ್ಟರ್ ಸುಧಾಕರ್ ಏನು ಇವತ್ತು ಚಿಕ್ಕಬಳ್ಳಾಪುರ ಎಂ ಪಿ ಅದಲ್ಲ, ಅವನು ಅವ್ರ ವಿರುದ್ಧ ಇಲೆಕ್ಷನ್ ಮಾಡಿದಂತ ಇವತ್ತು ಜಿಲ್ಲಾಧ್ಯಕ್ಷ ಮಾಡಿದ್ರು. ಅಂದ್ರೆ ನಿಮ್ಮ ನೀತಿ ಅನ್ನುತ್ತೆ. ಉಮೇಶ್ ಜಾಧವ್ ಪಾಪ ಒಬ್ಬ ಬಂಜಾರನ ಸಮಾಜ ಬರೀ ಇಪ್ಪತ್ತೈದು ಸಾವಿರ ಸೋತ್ರಿ. ಅಲ್ಲಿ ನಿಮ್ಮ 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 ಚೇಲಾಗಳು ಚಮಚಗಳೇನಾದಾರಲ್ಲ ಕಲಬುರಗಿ, ಅವ್ರು ಯಾವ ಪಕ್ಷ ಮಾಡೋರು? ಎಷ್ಟು ದುಡ್ಡು ಈ ಪಾರ್ಟಿದಿಂದ ಬಂದಂತ ದುಡ್ಡು ನೀವು ಹೊಡೆದ್ರು. ಇದು ಎಲ್ಲ ಭಗವಂತ ಖೂಬ. ಅವ್ರು ಸೋಲಿಸಿದ್ರಲ್ಲ, ಯಾರು ನಿಮ್ಮ ಚೇಲಾಗಳು ಎಮ್ ಎಲ್ ಎಗಳೇ. ಹಿಂಗಾಗಿ ನೀವು ಪಕ್ಷಕ್ಕೆ ನಿಷ್ಠೆ, ನನ್ನ ನಿಷ್ಠೆ ಬಗ್ಗೆ ಕೇಳ್ತಾರಲ್ಲ, ನಿಮ್ಮ ನಿಷ್ಠೆ ಏನೈತಿ ಏನೋ
ಹಾಗಾದ್ರೆ ಬಿಜೆಪಿಯಲ್ಲಿ ಯತ್ನಾಳು ರನ್ಔಟ್ ಆದ್ರ, ಬೋಲ್ಡ್ ಆದ್ರ ಅಥವಾ ಮ್ಯಾಚ್ ಫಿಕ್ಸಿಂಗ್ ಒಳಗಾದ್ರ? ಇದು ನಿಮ್ಮ ಇದರಲ್ಲಿ ಉಚ್ಚಾಟನೆ ವಿಚಾರ ಷಡ್ಯಂತ್ರ ಆಯ್ತಾ?
ಅಂದ್ರೆ ತಮ್ಮ ಉಚ್ಚಾಟನೆ ಆಗ್ಲಿಕ್ಕೆ ಹಿಂದೆ ಏನೋ ಷಡ್ಯಂತ್ರ ಇದೆ ಅಂತ. ತಮ್ಮ ಉಚ್ಚಾಟನೆ ಹಿಂದೆ ಏನೋ ಷಡ್ಯಂತ್ರ ನಡೆದಿದೆ ಅಂತ ಸರ್, ಹೈಕಮಾಂಡ್
ಉಚ್ಚಾಟನೆ ಹಿಂದೆ
ನೋಡಿ.
ಲೆವೆಲ್.
ಇದು ಏನೈತೋ ಗೊತ್ತಿಲ್ಲ. ಇದರಿಂದ ಮೂರ್ನಾಲ್ಕು ರೀತಿಯ ಕಾರಣಗಳು ಹೇಳ್ತಾರೆ. ಯತ್ನಾಳ್ ಉಚ್ಚಾಟನೆ ಮಾಡಿದ್ರು, ವಿಜಯೇಂದ್ರನ ಅಧ್ಯಕ್ಷರಿಂದ ತೆಗೀತು, ಈಕ್ವಲ್ ಆದಂಗೆ ಆಯ್ತು. ನ್ಯೂಟ್ರಲ್ ಇದ್ದವನ್ನ ಅಧ್ಯಕ್ಷ ಮಾಡಿದ್ರು, ಯಾರು ನ್ಯೂಟ್ರಲ್ ಅದಾರ ಅವ್ನ ಪಕ್ಷಕ್ಕೆ ತಗೊಂಡ್ರು. ಇಟ್ಟು ನಿರ್ಣಯ ಆಗೈತೆ ತಗೊಂಡ್ರ. ಇದು ಹೇಳೋದ್ರಿಂದ ಏನಾಗ್ತದೆ ಅಂದ್ರೆ, ನನ್ನನ್ನು ಹೊರಗೆ ಹಾಕಿದ್ರಿಂದ ಇವತ್ತು ಪಟಾಕ್ಷಿ ಹಾರಿಸಿರ್ಬೋದು, ಸಿಹಿ ಹಂಚಿರ್ಬೋದು, ಡ್ಯಾನ್ಸ್ ಮಾಡಿರ್ಬೋದು, ಕಥಕ್ಕಳಿ ಡ್ಯಾನ್ಸ್ ಮಾಡಿರ್ಬೋದು, ಅಥವಾ ಡಿಸ್ಕೋ ಡ್ಯಾನ್ಸ್ ಮಾಡಿರ್ಬೋದು. ಎರಡೇ ತಾಸಿನಾಗ ಅವ್ರಿಗೆ ಗಾಬರಿ ಆಗಿರ್ತದೆ ಡ್ಯಾನ್ಸ್ ಮಾಡಿದ ತಕ್ಷಣ. ಪಟ್ಟಕರೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿದ್ದ ತೆಗೆದು ಹಾಕಿದ್ರು. ಸೇಮ್ ಟು ಸೇಮ್ ಆಗ್ತದೆ. ಮ್ಯಾಚ್ ಏನಾಗ್ತದ?
ಇತ್ತಲ್ಲ
ಕಾಯ ಏನು ಕಾಯ ಮುಂದೆ ಏನಾಗ್ತದೆ, ಗಾಬರಿ ಆಗಿ ಡ್ಯಾನ್ಸಿಂಗ್ ಮಾಡ್ಲಕ್ಕ ಅಲ್ಲೇ ನಿಂತ್ಬಿಟ್ರು. ಯಾಕಂದ್ರ ಅವ್ರ ಗುರ್ತಾಯ್ತು, ಏನೋ ಇದು ಐತಿ, ಯತ್ನಾಳ ಕೈ ಹಚ್ಚಾರಂದ್ರ ನನ್ನ ಕೈ ಹಚ್ಚದ ಅಂತ ಹೇಳಿ ಆ ಭ್ರಷ್ಟ ಅವ್ರ ಅಪ್ಪನ ಡೂಪ್ಲಿಕೇಟ್ ಸಹಿ ಮಾಡದಂತವ ಅವ್ರ ಅಪ್ಪನ ಜೈಲ್ ಕಳ್ಸಂತ ವಿಜೇಂದ್ರ ಭಯ ಬಂದಿದೆ.
Yes sir.
ನೋಡಿ, ಹಿರಿಯರ ಹೇಳ್ಬೇಕು, ಆದ್ರೆ ಅವ್ರಿಗೂ ಬಹಳ ನೋವು ಐತೆ. ಕಲ್ಲಡ್ಕ ಪ್ರಭಾಕರ್ ಅವ್ರನ್ನು ಬಹಳ ಹೀನಾಯವಾಗಿ ನೋಡ್ಕೊಂಡಾರ. ಆದ್ರೆ ಏನ್ ಮಾಡೋದು, ಸಂಘದಲ್ಲಿ ಸ್ವಲ್ಪ ಶಿಸ್ತು ಇರಬೇಕು. ನಾವೆಲ್ಲ ರಾಜಕಾರಣಿಗಳು ಬೀದಿಗೆ ಬಂದು ಹೋರಾಟ ಮಾಡ್ಬೇಕು, ಕ್ರಾಂತಿ ಮಾಡ್ಬೇಕಾಗ್ತದೆ. ಅವತ್ತು ಬ್ರಿಟಿಷರ ವಿರುದ್ಧ ಯಾರು ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಗಾಂಧಿಯನ್ನು ಉಪವಾಸ ಕೂತ್ರೆ ಸ್ವಾತಂತ್ರ್ಯ ಸಿಗ್ತದೆ. ಇಲ್ಲಿ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಸರ್ದಾರ್ ವಲ್ಲಭಭಾಯ್ ಪಟೇಲ್, ಲಾಲಾ ಲಜಪತ್ ರಾಯರು, ಲೋಕಮಾನ್ಯ ತಿಲಕರು, ಎಷ್ಟು ಜನ ಬಲಿದಾನ ಕೊಟ್ಟಕ್ಕೆ ವಾಪಸ್ ಗಾಂಧಿ ಸಿಕ್ಕಿಲ್ಲ ದೇಶಕ್ಕೆ ವಾಪಸ್. ಆ ಉಪವಾಸ ಕೂತ್ರೆ ಸ್ವಾತಂತ್ರ್ಯ ಸಿಕ್ಕಿದ್ರೆ ನಾಳೆ ನಾನು ಬಿಜೆಪಿ ಆಫೀಸ್ ಉಪವಾಸ
ಸರ್ ಸರ್ ತಾವು ಸಂಘದ ಹಿರಿಯರನ್ನ ಭೇಟಿಯಾಗಿದ್ದಾರೆ, ಮುಖಂಜರನ್ನ ಭೇಟಿಯಾಗಿದ್ದಾರೆ.
ಎಲ್ಲಿ ಭೇಟಿಯಾಗಿದೆ?
ತಾವು ಈಗ ಈ
ಈ ಉಚ್ಚಾಟನೆ ಆದ್ಮೇಲೆ ಏನ್ ಭೇಟಿ?
ಅಲ್ಲ, ಮೊದಲೇ ನೀವು ಉಚ್ಚಾಟನೆ ಅವರು ವಿಚಾರ ಹೇಳಿದ್ರು ಅಂತ ಅಲ್ಲಿ ಕನ್ವಿನ್ಸ್ ಮಾಡ್ತೀವಿ.
ಬಹಳ ಜನ ಹೇಳ್ತಾರೆ ಜನರಿಂದ ಆಫರ್ ಕೊಟ್ಟರು ಅಂತೇನೋ.
ಇಲ್ಲ ಇಲ್ಲ, ಯಾವ ನಾ ಯಾವ ಆಫರ್ಗೆ ಯಾವುದೇ ಇದಕ್ಕೆ ನಾನು ಸರಿಯಾದ ರಾಜ್ಯದ ಹಿತ ಇವತ್ತು ಬೇಕಾಗಿದೆ. ಇವತ್ತು ಅಭಿವೃದ್ಧಿ ಆಗ್ತಾ ಇಲ್ಲ ಅಷ್ಟೇ ಅಲ್ಲದೆ ಹಿಂದೂಗಳ ರಕ್ಷಣೆ ಇವತ್ತು ಪ್ರಧಾನ.